ನಮಸ್ಕಾರ, ನಾನು ಡಾಕ್ಟರ್ ವಿಶ್ವಾಸ ಯಾದವಾಡ. ಇವತ್ತು ನಾನು ಒಂದು ಬಹುಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಇದು ತುಂಬಾ ಚರ್ಚೆಯಲ್ಲಿ ಇರುವಂಥದ್ದು, ಎಸ್ಪೆಷಲಿ ಯಂಗರ್ ಜನರೇಷನ್ ಅಲ್ಲಿ ಅವರಲ್ಲಿ ಈ ವ್ಯಸನವು ತುಂಬಾ ಜಾಸ್ತಿ ಇದೆ. ಸೊ ಅವರು ಅದರ ಬಗ್ಗೆ ತುಂಬಾ ಎಂತಾರೆ ಹೇಳ್ತಾರೆ, ಎಂತಾರೆ ಇದನ್ನ ಲೀಗಲೈಸ್ ಮಾಡಬೇಕು, ಸೊ ಇದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ, ಸೊ ಏನೇನೋ ಕಾರಣಗಳನ್ನು ಕೊಡ್ತಾರೆ. ಸೊ ಯಾವ್ದು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಾಗಿರ್ಬೇಕು, ಅದು ಗಾಂಜಾ. ಈ ಗಾಂಜಾ ಸೇವನೆ ವಿಪರೀತವಾಗಿಬಿಟ್ಟಿದೆ. ಸೊ ಮೊದಲೆಲ್ಲ ಈ ಮೆಟ್ರೋ ಸಿಟಿಗಳಿರ್ಬೋದು ಅಥವಾ ಟೈರ್ 2 ಸಿಟಿದಲ್ಲಿ ಇರ್ಬೋದು ಅಂತ ಜಾಗದಲ್ಲಿ ಇರೋದೆಲ್ಲ ಈಗ ಎಲ್ಲ ಪ್ಲೇಸ್ಗಳಲ್ಲೂ ಬರ್ತಾನೆ ಇದೆ. ಸೊ ಮೊದಲು ಒಂದು ಪ್ರತಿಷ್ಠಿತ ಕಾಲೇಜುಗಳು ಅಥವಾ ಈ ಸಂಸ್ಥೆಗಳಲ್ಲಿ ಎಲ್ಲ ಸೇವನೆ ಮಾಡ್ತಾ ಇರೋರು ಈಗ ಇತ್ತೀಚೆಗೆ ಯಾವ ರೀತಿಯಾಗಿದೆ ಅಂತಂದ್ರೆ ಈ ಶಾಲೆಗಳಲ್ಲೂ ಕೂಡ ಇದರ ಒಂದು ಹಾವಳಿ ತುಂಬಾ ಆಗ್ಬಿಟ್ಟಿದೆ. ಸೊ ಎಷ್ಟೋ ಸರ್ತಿ ಈ ಜನರು ಏನ್ ಹೇಳ್ತಾರೆ, ಈ ಗಾಂಜಾ ಅಂತ ನಮ್ಮ ಕಲ್ಚರಲ್ ಅಂದ್ರೆ ನಮ್ಮ ಸಂಸ್ಕೃತಿಯ ಭಾಗ, ಸೊ ಅಂತಾರೆ ಅವರೆಲ್ಲ ಉಲ್ಲೇಖ ಮಾಡ್ತಾರೆ, ಅಥರ್ವ ವೇದದಲ್ಲಿ ಅದರೆಲ್ಲ ಉಲ್ಲೇಖ ಆಗಿದೆ, ಅದರಿಂದ ತುಂಬಾ ಎಂತಾರೆ ಆರೋಗ್ಯಕ್ಕೆ ಎಂತಾರೆ ಬೆನಿಫಿಟ್ಸ್ ಲಾಭದಾಯಕವಾಗಿದೆ. ಸೊ ಅದರಿಂದ ನಾವು ಎಂತಾರೆ ಎಷ್ಟೋ ಅಂತಾರೆ ಪದಾರ್ಥಗಳನ್ನು ಮ್ಯಾನುಫ್ಯಾಕ್ಚರ್ ಅಲ್ಲಿ ಯೂಸ್ ಮಾಡ್ಬೋದು, ಅದರಿಂದ ನಮ್ಗೆ ಇನ್ನೂ ಆರ್ಥಿಕವಾಗಿ ಲಾಭ ಆಗುತ್ತೆ, ಇದನ್ನು ನೀವು ಲೀಗಲೈಸ್ ಮಾಡಬೇಕು ಅಂತೆಲ್ಲ ತುಂಬಾ ತುಂಬಾನೇ ಹೇಳ್ತಾರೆ. ಬಟ್ ಅವರ ಅದ್ರ ಹಾರ್ಮ್ಫುಲ್ ಎಫೆಕ್ಟ್ಸ್ ಬಗ್ಗೆ ಅಷ್ಟು ಮಾತಾಡೋದಿಲ್ಲ. ಯಾಕಂದ್ರೆ ಈ ಗಾಂಜಾವನ್ನು ನಾವು gateway drug ಅಂತ ಕರಿತೀವಿ. gateway drug ಅಂತಂದ್ರೆ ಒಮ್ಮೆ ಈ ಗಾಂಜಾದಿಂದ ಇದನ್ನ ನೀವು ಸ್ಟಾರ್ಟ್ ಮಾಡಿದ್ರೆ ಅದು ಬೇರೆ ಬೇರೆ ಮಾದಕ ದ್ರವ್ಯಗಳ ಅಂತ ವ್ಯಸನಕ್ಕೆ ದಾರಿ ಮಾಡಿಕೊಡುತ್ತದೆ. ಸೊ ಕೊಕೇನ್ ಇರ್ಬೋದು, ಹೆರಾಯಿನ್ ಇರ್ಬೋದು, ಅಥವಾ ಮೆಥಾಂಫೆಟಮೈನ್ ಇರ್ಬೋದು, LSD ಇರ್ಬೋದು, ಬೇರೆ ತರ ಈ ಎಲ್ಲ ಎಂತಾರೆ ವ್ಯಸನಗಳಿಗೆ ಅದು ದಾರಿ ಮಾಡಿಕೊಡುತ್ತದೆ. ಇದು ಅಲ್ಲದೆ ಇದರಿಂದನೂ ಕೆಲವೊಂದಿಷ್ಟು ಎಂತಾರೆ ಆರೋಗ್ಯಕ್ಕೆ ಹಾನಿಕಾರಕ ಎಫೆಕ್ಟ್ಸ್ ಇದೆ, ಮೇನ್ಲಿ ಸೈಕಲಾಜಿಕಲ್. ಇದರಿಂದ ಒಂದು ಸೈಕೋಸಿಸ್, ಸ್ಕಿಜೋಫ್ರೆನಿಯಾ ಬರುವ ಚಾನ್ಸಸ್ ತುಂಬಾನೇ ಇದೆ. ಸೊ ಎಸ್ಪೆಷಲಿ ಯಾವ್ದಾದ್ರು ಫ್ಯಾಮಿಲಿಯಲ್ಲಿ ಅಂತಾರೆ ಸೈಕೋಸಿಸ್, ಸ್ಕಿಜೋಫ್ರೆನಿಯಾ ಇದ್ರೆ, ಅವ್ರು ಜೆನೆಟಿಕಲಿ ಅಥವಾ ಬಯಾಲಜಿಕಲಿ ವಲ್ನರೇಬಲ್ ಆಗಿದ್ರೆ, ಸೊ ಅಥವಾ ಅವರಿಗೆ ಮೊದಲೇ ಒಂದು ಅಂತಾರೆ ಸೈಕೋಸಿಸ್ ಮೊದಲಿಂದಾನೇ ಇರೋದ್ರಿಂದ ಇದರ ಸೇವನೆಯಿಂದ ಅದು ಬರೋ ಚಾನ್ಸಸ್ ಬಂದೇ ಬರುತ್ತೆ. ಬರೋ ಚಾನ್ಸಸ್ ಅನ್ನೋದಕ್ಕಿಂತ ಅಷ್ಟು ಎಂತಾರೆ ಪವರ್ಫುಲ್ ಈ ಗಾಂಜಾ. ಸೊ ಇನ್ನೊಂದು ಏನು ಅಂತಂದ್ರೆ ಈ ಗಾಂಜಾ ಸೇವನೆಯಲ್ಲಿ ಯಾವ ರೀತಿ ಅಂತಂದ್ರೆ ಈ ಟೈಮ್ ಪರ್ಸೆಪ್ಷನ್ ಆಯ್ತು ಅಥವಾ ನಿಮ್ಮ ಸುತ್ತಮುತ್ತಲು ಏನ್ ನಡೀತಾ ಇದೆ ಅದರ ಅರಿವಿರೋದಿಲ್ಲ. ಸೊ ಜಜ್ಮೆಂಟ್ ಇಂಪೇರ್ಮೆಂಟ್ ಇರುತ್ತೆ. ಸೊ ಹೀಗಾಗಿ ನಿಮ್ಮಿಂದ ಒಂದು ಅನಾಹುತಗಳು ಆಗ್ಬೋದು, ವೈಲೆನ್ಸ್ ಆಗ್ಬೋದು, ಕ್ರೈಮ್ ಆಗ್ಬೋದು, ರೇಪ್ ಆಗ್ಬೋದು, ಅಥವಾ ಅದು ಅಲ್ದೇ ಇದೇನು ಇಲ್ಲದೆ ಇದ್ರೂ ನೀವು ಏನಾದ್ರು ಗಾಡಿ ಓಡಿಸ್ತಾ ಇದ್ರೆ ಅದನ್ನ ಎಂತಾರೆ ಆಕ್ಸಿಡೆಂಟ್ ಆಗ್ಬೋದು, ನೀವು ಹೆವಿ ಮಷಿನರಿ ಯೂಸ್ ಮಾಡ್ತಾ ಇದ್ರೆ ಅದರಿಂದ ಜಜ್ಮೆಂಟ್ ಇಂಪೇರ್ಮೆಂಟ್ ಆಗಿ ಅದರಿಂದ ಆಕ್ಸಿಡೆಂಟ್ಸ್ ಆಗ್ಬೋದು. ಸೊ ಇದೆಲ್ಲ ಚಾನ್ಸಸ್ ಇದೆ. ಮತ್ತೆ ಇದನ್ನ ನೀವು ಗಾಂಜಾ ಸೇವನೆ ನೀವು ಸತತವಾಗಿ ಕಂಟಿನ್ಯೂ ಆಗಿ ಮಾಡ್ತಾ ಹೋದ್ರೆ ಅದರಿಂದ ಒಂದು ಎ ಮೋಟಿವೇಶನ್ ಸಿಂಡ್ರೋಮ್ ಅಂತ ಕರಿತೀವಿ. ಎ ಮೋಟಿವೇಶನ್ ಸಿಂಡ್ರೋಮ್ ಯಾವ ರೀತಿ ಅಂತಂದ್ರೆ ಈ ಬದುಕಿನಲ್ಲಿ ಒಂಥರ ಜಿಗುಪ್ಸೆ, ಯಾವುದು ಕೆಲಸ ಅಂದ್ರೆ ಜಿಗುಪ್ಸೆ ಅನ್ನೋದು ಬೇರೆ ವರ್ಡ್, ಅಂದ್ರೆ ಈ ಒಂದು ಏನು ಕೆಲಸ ಮಾಡೋದಿಲ್ಲ, ಒಂದೇ ಮೂಲೆಯಲ್ಲಿ ಇರೋದು, ಶೇವ್ ಮಾಡೋದಿಲ್ಲ, ಸ್ನಾನ ಮಾಡೋದಿಲ್ಲ, ಬ್ರಷ್ ಮಾಡೋದಿಲ್ಲ, ಊಟ ಇಲ್ಲ, ಏನು ಇಲ್ಲ, ಬರೀ ಒಂದು ಮೂಲೆಯಲ್ಲಿರೋದು, ಈ ರೀತಿ ಅಂತಂದ್ರೆ ಈ ಮೋಟಿವೇಶನ್ ಸಿಂಡ್ರೋಮು. ಮತ್ತು ಕೆಲವೊಂದ್ಸತಿ ಈ ಇಂಥ ಇಂಪಾರ್ಟೆನ್ಸ್, ನಪುಂಸಕತ್ವ, ಈ ಗಾಂಜಾ ಸೇವನೆಯಿಂದ ಅದು ಬರೋ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ತುಂಬಾ ಏನಂತಾರೆ ಆರೋಗ್ಯಕ್ಕೆ ಹಾನಿಕಾರಕವಾದಂತಹ ಅಂಶಗಳು ಈ ಗಾಂಜಾ ಸೇವನೆಯಲ್ಲಿ ಇದೆ. ಸೊ ಈಗಾಗಲೇ ಆಲ್ಕೋಹಾಲು ಮತ್ತು ನಾವು ಟೊಬ್ಯಾಕೊ ಲೀಗಲೈಸ್ ಮಾಡಿ ಅದರಿಂದ ಆಗುವ ತೊಂದರೆಗಳಿಂದ ನಾವು ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಜನ ಇದ್ರು ಅಂದ್ರೂ ಅಥವಾ ತುಂಬಾ ತೊಂದರೆ ಆಗ್ತಾ ಇದೆ. ಈಗ ನೀವು ಇನ್ನೊಂದು ಈ ವಸ್ತುವಿಗೆ ನೀವು ಲೀಗಲ್ ಮಾಡಿದ್ರೆ ಸೊ ಅದು ಬಹಳನೇ ಅಂತಾರೆ ತೊಂದರೆ ಆಗುತ್ತೆ. ಸೊ ಇವತ್ತಿನ ವಿಷಯ ನಾನು ಈ ಗಾಂಜಾ ಸೇವನೆಯ ದುಷ್ಪರಿಣಾಮದ ಬಗ್ಗೆ ಒಂದು ತಿಳಿಸಿಕೊಡೋದಿತ್ತು. Thank you.